Hi kids, welcome to Kids World.
The Magical Garden Adventure. ಒಂದು ಕಾಲದಲ್ಲಿ ಬೆಟ್ಟಗಳ ನಡುವೆ ಇರುವ ಒಂದು ವಿಲಕ್ಷಣವಾದ ಪುಟ್ಟ ಹಳ್ಳಿಯಲ್ಲಿ ಲಿಲಿ ಎಂಬ ಕುತೂಹಲಕಾರಿ ಮತ್ತು ಕಲ್ಪನಾಶೀಲ ಹುಡುಗಿ ವಾಸಿಸುತ್ತಿತ್ತು. ಒಂದು ಬಿಸಿಲಿನ ಬೆಳಿಗ್ಗೆ ತನ್ನ ಅಜ್ಜಿಯ ಅಟ್ಟವನ್ನು ಅನ್ವೇಷಿಸುತ್ತಿದ್ದಾಗ ಲಿಲ್ಲಿ ಒಂದು ನಿಗೂಢ ಚಿನ್ನದ ಕೀಲಿಯನ್ನು ಕಂಡುಕೊಂಡಳು. ಕುತೂಹಲದಿಂದ ಅದು ಹೊಂದಿರುವ ರಹಸ್ಯವನ್ನು ಬಹಿರಂಗಪಡಿಸಲು ಅವಳು ನಿರ್ಧರಿಸಿದಳು. ಕೈಯಲ್ಲಿ ಕೀಲಿಯೊಂದಿಗೆ ಲಿಲ್ಲಿ ಹಳೆಯ ದ್ವಾರವನ್ನು ಸಮೀಪಿಸಿದಳು. ಅವಳು ಕೀಲಿಯನ್ನು ತಿರುಗಿಸುತ್ತಿದ್ದಂತೆ ಅದು ತೆರೆದುಕೊಳ್ಳುತ್ತಾ ಆಚೆಗಿನ ಮಾಂತ್ರಿಕ ಜಗತ್ತಿಗೆ ಕಾರಣವಾಗುವ ಮಾರ್ಗವನ್ನು ಬಹಿರಂಗಪಡಿಸಿತು. ಉದ್ಯಾನವು ಅದ್ಭುತದಿಂದ ಜೀವಂತವಾಗಿತ್ತು. ಲಿಲ್ಲಿ ಇಟ್ಟ ಪ್ರತಿಯೊಂದು ಹೆಜ್ಜೆಯೂ ಹೊಸ ಅದ್ಭುತಗಳನ್ನು ಬಹಿರಂಗಪಡಿಸಿತು. ಬಣ್ಣಗಳು, ಪರಿಮಳಗಳು ಮತ್ತು ಮ್ಯಾಜಿಕ್ ರಹಸ್ಯಗಳನ್ನು ಪಿಸುಗುಟ್ಟುವಂತೆ ತೋರುವ ಶಬ್ದಗಳ ಸಿಂಫನಿ. ಲಿಲ್ಲಿ ಶೀಘ್ರದಲ್ಲೇ ವಿಸ್ಕಸ್ ಎಂಬ ಮಾತನಾಡುವ ಮೊಲವನ್ನು ಭೇಟಿಯಾದರು. ಈ ಉದ್ಯಾನವು ಕನಸುಗಳು ಜೀವಂತವಾದ ಸ್ಥಳವಾಗಿದೆ ಎಂದು ವಿವರಿಸಿದರು. ಒಟ್ಟಿಗೆ ಅವರು ಅದರ ಮೋಡಿಮಾಡುವ ಹಾದಿಗಳಲ್ಲಿ ಆಳವಾಗಿ ಹೋದರು. ದೂರದ ದೇಶಗಳ ಕತೆಗಳನ್ನು ಹಂಚಿಕೊಂಡ ಗೂಬೆ ಮತ್ತು ತಮ್ಮ ಪ್ರಯಾಣಕ್ಕೆ ನಗುವನ್ನು ತಂದ ಚೇಷ್ಟೆಯ ಅಳಿಲುಗಳಂತಹ ಬುದ್ಧಿವಂತ ಜೀವಿಗಳನ್ನು ಅವರು ಎದುರಿಸಿದರು. ಕೊನೆಗೂ ಅವರು ಉದ್ಯಾನದ ಹೃದಯವನ್ನು ತಲುಪಿದರು, ಆ ಶುದ್ಧ ಹೃದಯದವರಿಗೆ ಶುಭಾಶಯಗಳನ್ನು ನೀಡುವ ಮಾಂತ್ರಿಕ ಮರ. ಲಿಲ್ಲಿ ತನ್ನ ಹಳ್ಳಿಯ ಎಲ್ಲಾ ಮಕ್ಕಳ ಹೃದಯಗಳನ್ನು ಸಂತೋಷ ಮತ್ತು ಸ್ನೇಹ ತುಂಬಲಿ ಎಂದು ಹಾರೈಸಿದಳು. ಅವಳು ಮತ್ತೆ ಕೀಲಿಯನ್ನು ತಿರುಗಿಸುತ್ತಿದ್ದಂತೆ ಲಿಲ್ಲಿ ಉದ್ಯಾನದ ಪ್ರವೇಶದ್ವಾರದಲ್ಲಿ ತನ್ನನ್ನು ಕಂಡುಕೊಂಡಳು. ಅವಳ ಮಾಂತ್ರಿಕ ಸಾಹಸದ ಜ್ಞಾಪನೆಯಾಗಿ ಒಂದೇ ಒಂದು ಹೊಳೆಯುವ ಹೂವನ್ನು ಹೊತ್ತುಕೊಂಡಳು. ಆ ದಿನದಿಂದ ಲಿಲ್ಲಿ ತನ್ನ ಹಳ್ಳಿಯ ಇತರ ಮಕ್ಕಳೊಂದಿಗೆ ತನ್ನ ಕತೆಯನ್ನು ಹಂಚಿಕೊಂಡಳು. ತನ್ನ ಕತೆಗಳ ಮೂಲಕ ಸಂತೋಷ ಮತ್ತು ಮಾಂತ್ರಿಕತೆಯನ್ನು ಹರಡಿದಳು.
Thanks for watching. Please like, share and subscribe for more such videos.